So hey guys, welcome back to the new episode. So ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂತೀನಿ. ಸೊ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ಎಲ್ಲಿ ಬಂದಿದ್ದೀನಿ ಅಂತ ಹೇಳಿದ್ರೆ, ಸೊ ದಾವಣಗೆರೆಯಿಂದ ಪಕ್ಕದಲ್ಲಿರುವಂಥ ಹರಿಹರಕ್ಕೆ ಬಂದಿದ್ದೀನಿ. ಸೊ ಹರಿಹರದಲ್ಲಿ ಏನಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ದಾವಣಗೆರೆಗೆ ನಾನು ನನ್ನ ಬೈಕ್ನ ಸರ್ವಿಸ್ ಮಾಡೋಕೆ ಬಂದಿದ್ದೆ. ಸೊ ಹರಿಹರದಲ್ಲಿ ತುಂಬ ಹಿಡನ್ ಜಮ್ಗಳಿದೆ. ಸೊ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುವಂಥದ್ದು. ಹೋಟೆಲ್ಗಳಾಗಿರ್ಬೋದು, ಸ್ನ್ಯಾಕ್ಸ್ ಅಂಗಡಿ ಆಗಿರ್ಬೋದು, ಡ್ರೈ ಚಾಟ್ಸ್ ಅಂಗಡಿ ಆಗಿರ್ಬೋದು, ತುಂಬ ಅಂಗಡಿಗಳಿದ್ದಾವೆ. ಸೊ ಇವತ್ತು ನಾನು ಹರಿಹರನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಬಂದಿದ್ದೀನಿ. ಆಸ್ you can see, ನೋಡ್ಬೋದು ನಾನು ಇವತ್ತು ಎಲ್ಲಿದ್ದೀನಿ ಅಂತ ಹೇಳಿದ್ರೆ, ಸೊ ಇದೇನು ರೋಡ್ ನೋಡ್ತಾ ಇದ್ದೀರಾ ನೀವು, Harihara ಹಾಗೂ ದಾವಣಗೆರೆಗೆ ಹೋಗೋ ರೋಡ್ ಇದು. ಸೊ ಈಗ ನಾನು ಎಲ್ಲಿ ನಿಂತಿದ್ದೀನಿ ಅಂತ ಹೇಳಿದ್ರೆ, ಶಿವಮೊಗ್ಗ ಸರ್ಕಲ್ ಅಂತ ಹೇಳಿ ಹರಿಹರದಲ್ಲಿರುವುದು. ಸೊ ಇಲ್ಲಿ ಊರಮ್ಮನ ದೇವಸ್ಥಾನ ಇದೆ. ಸೊ ಊರಮ್ಮನ ದೇವಸ್ಥಾನದಿಂದ ಸ್ವಲ್ಪ ಈ ಕಡೆ ತಿರುಗಿದ್ರೆ, ಸೊ ರೈಟ್ ಸೈಡಲ್ಲಿ ನೀವು ನೋಡ್ಬೋದು, ಸೊ ಒಂದು ಆಟೋ ಸ್ಟ್ಯಾಂಡ್ ಬರುತ್ತೆ. ಸೊ ಇಲ್ಲಿಂದ ಸ್ವಲ್ಪ ಮುಂದ್ಗಡೆ ಹೋದರೆ ನೀವು ಶಿವಮೊಗ್ಗ ಸರ್ಕಲಿಂದ ರೈಟ್ ಸೈಡ್ ಬಂದು ಒಂದು ನೂರು ಹೆಜ್ಜೆ ಮುಂದ್ಗಡೆ ಬಂದರೆ, ಸೊ ಇಲ್ಲೇ ಇರುತ್ತೆ ಅಂಗಡಿ, ನೋಡ್ಬೋದು. ಸೊ ಬ್ರದರ್ಸ್ ಇಬ್ಬರು ಕೆಲಸ ಮಾಡ್ತಾ ಇದ್ದಾರೆ. ಸೊ ಬನ್ನಿ ಒಳಗಡೆ ಹೋಗಿ ನೋಡೋಣ ಯಾವ ರೀತಿ ಆಗಿದೆ ಅಂತ ಹೇಳಿ. ಸೊ ಒಳಗಡೆ ಬಂದಿದ್ದ ತಕ್ಷಣ ಪಕ್ಕಾ ನಿಮಗೆ ನೈಂಟೀಸ್ ವೈಬ್ ಕೊಡೋದಂತೂ ಹಂಡ್ರೆಡ್ ಪರ್ಸೆಂಟು. ಸೊ ಸೀಟಿಂಗ್ ಎಲ್ಲ ನೋಡ್ಬೋದು, ಈ ರೀತಿಯಾಗಿ ಅವೈಲೇಬಲ್ ಇರುತ್ತೆ. ಸೊ ಆರಾಮಾಗಿ ಕುತ್ಕೊಂಡು ತಿನ್ಬೋದು. ಅರೌಂಡ್ ಒಂದು ಹತ್ತು ಜನ ಅಂತೂ ಕಂಫರ್ಟಬಲ್ ಆಗಿ ತಿನ್ಬೋದು. ಸೊ ಈಗ ನೋಡ್ಬೋದು ಬೋರ್ಡ್ ಇಲ್ಲಿದೆ. ಸೊ ಹೊರಗಡೆ ಇರಲಿಲ್ಲ, ಇಲ್ಲಿದೆ. ಸೊ ಮಾರ್ನಿಂಗ್ ಇಲ್ಲಿ ತಿಂಡಿ ಕೂಡ ಅವೈಲೇಬಲ್ ಇರುತ್ತೆ. ಸೊ ನಾವು ಬಂದಿರೋದು ಇವತ್ತು ಒಳ್ಳೆ ಸಖತ್ತಾಗಿರೋ ಬೋಂಡಾ ಮಸಾಲೆ, ಆದ್ಮೇಲೆಯಿಂದ ಮಂಡಕ್ಕಿ, ಅವಲಕ್ಕಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಅಣ್ಣ ತಮ್ಮ ಇಬ್ರು ಸೇರ್ಕೊಂಡು. ಸರ್ ನಮಸ್ತೆ.
ನಮಸ್ತೆ.
ಸರ್ ಹೇಳಿ, ಎಷ್ಟು ವರ್ಷ ಆಯಿತು ಓಪನ್ ಆಗಿ ನಿಮ್ಮ ಶಾಪು?
ನಮ್ಮದು ಇಪ್ಪತ್ತೆಂಟರಿಂದ ಮೂವತ್ತು ವರ್ಷ ಆಯಿತು.
ಮೂವತ್ತು ವರ್ಷ ಆಗಿದೆ.
ಹಾಂ, ಫಸ್ಟು ನಮ್ಮ ತಾತ ನಮ್ಮ ತಂದೆಯವ್ರು ಮಾಡ್ತಿದ್ರು.
ಹಾಂ,
ಇವಾಗ ನಾನು ನಮ್ಮ ತಮ್ಮ ಮಾಡ್ತಿದ್ದೀವಿ.
ಅಂದರೆ ಏನೇನು ಸಿಗುತ್ತೆ ಸರ್ ನಿಮ್ಮಲ್ಲಿ?
ನಮ್ಮಲ್ಲಿ ನರ್ಗಿಸ್ ಮಂಡಕ್ಕಿ ಸಿಗುತ್ತೆ, ನರ್ಗಿಸ್ ಅವಲಕ್ಕಿ ಸಿಗುತ್ತೆ, ಮಿರ್ಚಿ, ಅಂಬೋಡೆ, ಆಲೂಗಡ್ಡೆ ಬೋಂಡ, ಹೆಸರು ಬೋಂಡ ಅಂತ ಫೇಮಸ್ ಇದೆ.
ಅಂದರೆ ಜನ ತುಂಬ ಏನು ಇಷ್ಟಪಟ್ಟು ತಿಂತಾರೆ?
ಜನ ತುಂಬ ಹೆಸರು ಬೋಂಡ, ಅವಲಕ್ಕಿ.
ಓಕೆ, ಈಗ ಏನು ರೆಡಿ ಮಾಡ್ತಾ ಇದ್ದಾರೆ? ಏನು ರೆಡಿ ಮಾಡ್ತಿದ್ದಾರೆ?
ಇದು ಅಂಬೋಡೆ ಅಂತ ಇದು.
ಆಂಬೋಡ.
ಹಾಂ,
ಸೊ ಹಾಗಿದ್ರೆ ನನಗೇನು ರೆಕಮೆಂಡ್ ಮಾಡ್ತೀರಾ ಸರ್ ತಿನ್ನೋದಕ್ಕೆ?
ನೀವು ಅವಲಕ್ಕಿ, ಹೆಸರು vada ಎಲ್ಲ ಟೇಸ್ಟ್ ಮಾಡಿ, ಆದರೆ ಮೇನ್ ಅವಲಕ್ಕಿ, ಹೆಸರು vada ಟೇಸ್ಟ್ ಮಾಡಿ, ಚೆನ್ನಾಗಿರುತ್ತೆ.
ಅದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಪುದೀನ ಚಟ್ನಿ ಕೊಡ್ತೀವಿ.
ಸೊ ಇವ್ರ ಶಾಪು ಕರೆಕ್ಟಾಗಿ ನೀವೇನಂತ ಹೇಳಿದ್ರೆ, ಐದು ಮುಕ್ಕಾಲು ಆರು ಗಂಟೆಗೆ ಬಂದರೆ ನಿಮಗೆ ಈಗ ಎಲ್ಲ ರೆಡಿ ಮಾಡ್ಕೊತಾ ಇರ್ತಾರೆ. ನೋಡ್ಬೋದು, ಈಗ ಬಿಸಿ ಬಿಸಿ ಆದಂಥ ಹೆಸರು ವಡೆ ರೆಡಿ ಮಾಡ್ತಾ ಇದ್ದಾರೆ. ಸೊ ಹೆಸರು ವಡೆ ನೋಡೋಣ ಟೇಸ್ಟ್ ಯಾವ ರೀತಿಯಾಗಿರುತ್ತೆ ಅಂತ. ಸೊ ಆದ್ಮೇಲಿಂದ ಸೊ ಅವಲಕ್ಕಿನೂ ರೆಡಿ ಮಾಡ್ತಾರೆ. ಸೊ ನೋಡ್ಬೋದು, ಈ ಕಡೆ ನಿಮಗೆ ಅವಲಕ್ಕಿ ಇರುತ್ತೆ. ಸೊ ಸುಮಾರು ಒಂದು ಹಳೆಯ ಹೋಟೆಲ್ ಆಗಿದ್ರಿಂದ ನೋಡ್ಬೋದು, ವಿಂಟೇಜ್ ಸ್ಟೈಲ್ ಹೋಟೆಲ್ ಇದೆ. ಸೊ ಬನ್ನಿ ಈಗ ಟೇಸ್ಟ್ ನೋಡೋಣ, ಏನೇನು ಸಿಗುತ್ತೆ ಏನೇನಿಲ್ಲ ಎಲ್ಲ ನಿಮಗೆ ಒಂದೊಂದೇ ನೀಟಾಗಿ ತೋರಿಸ್ತಾ ಹೋಗ್ತೀನಿ. ಸೊ ಈಗ ನನಗಂತ ಅವಲಕ್ಕಿ ಮಾಡ್ಕೊಳ್ತಾ ಇದ್ದೆ ನೋಡ್ಬೋದು. ಸೊ ಅವರು ಹೋಮ್ ಮೇಡ್ ಗೊಜ್ಜನ್ ಮಾಡಿದ್ದಾರೆ. ಸೊ ಅದು ಏನಂತ ರೆಸಿಪಿ ಸೀಕ್ರೆಟ್ ಹೇಳಲ್ಲ ಅವರು. ಸೊ ಇಲ್ಲಿ ನೋಡಿ ಇವಾಗ ರೆಡಿ ಆಗ್ತಾ ಇದೆ. ಸೊ ಮೇನ್ ಫ್ಲೇವರ್ ಇರೋದು ಇದರಲ್ಲಿ. ಸೊ ಇವಾಗ ಸ್ವಲ್ಪ ಗೊಜ್ಜನ್ನು ಹಾಕಿ ನೀಟಾಗಿ, ಇದು ಹುರ್ಗಡ್ಲೆ ಪೌಡರ್ ಇದು. ಸೊ ಸೊ ಅದ್ರ ಮೇಲ್ಗಡೆ ದಪ್ಪವಾದಂಥ ಬೆಳ್ಳುಳ್ಳಿ ಖಾರವನ್ನು ಹಾಕಿ, ಅದ್ರ ಮೇಲ್ಗಡೆ ಸ್ವಲ್ಪ ಹೆಚ್ಚಿರುವಂಥ ಈರುಳ್ಳಿ ಕೂಡ ಹಾಕಿ ಕೊಡ್ತಾರೆ. ಸೊ ಈಗ ರೆಡಿ ಆಗಿದೆ. ಸೊ ಬನ್ನಿ ಟೇಸ್ಟ್ ನೋಡೋಣ ಯಾವ ಥರ ಇದೆ ಅಂತೇಳಿ. Davangere Harihara ದಲ್ಲಿ ನನ್ನ ಫಸ್ಟ್ ಬ್ಲಾಗಲ್ಲಿ ಸೊ ನಾನೇನು ಟ್ರೈ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ನೋಡ್ಬೋದು. ಸೊ ಸ್ಪೆಷಲ್ Davangere ಹಾಗೂ Harihara ದ ಸ್ಟಾರ್ಟಿಂಗ್ ಉತ್ತರ ಕನ್ನಡ ಸ್ಪೆಷಲಲ್ಲಿ ನಾನು ಏನು ತೊಗೊಂಡಿದ್ದೆ ಅಂದರೆ ಅವಲಕ್ಕಿ, ಆಮೇಲೆ ಒಗ್ಗರಣೆ ಅವಲಕ್ಕಿ, ಆದಮೇಲಿಂದ ಮಿರ್ಚಿ ಕೊಟ್ಟಿದ್ದಾರೆ. ಸೊ ನಂದಿ ಉಪಹಾರ ಮಂದಿರದಲ್ಲಿ ನಮ್ಮ Harihara ದಲ್ಲಿ ತುಂಬ ಫೇಮಸ್ ಆದಂಥ ಒಂದು ಡಿಶ್ ಅವಲಕ್ಕಿ. ಆದ್ಮೇಲಿಂದ vada ಕೊಟ್ಟಿದ್ದಾರೆ ಅಂದೇಳಿ ಹೆಸರು vada, ಸರಿನಾ? ಸೊ ಈಗ ನೋಡೋಣ, ಟೇಸ್ಟ್ ನೋಡೋಣ ಯಾವ ಥರ ಇದೆ ಅಂತ ಹೇಳಿ. ಹ್ಞೂ ಆ್ಯಸ್ ಯೂಶುವಲ್ ಸೇಮ್ ಟೇಸ್ಟ್ ಇದೆ. ಸೊ ನಾನು ಈ ಅಂಗಡಿಗೆ ರೆಗ್ಯುಲರ್ ಕಸ್ಟಮರ್ ಆ್ಯಕ್ಚುಲಿ, ಅರೌಂಡ್ ಒಂದು ಸಿಕ್ಸ್ ಸೆವೆನ್ ಇಯರ್ಸಿಂದ ಬಂದಿದ್ದೀನಿ. ಸೊ ಅದೇ ರೀತಿಯಾಗಿ ಟೇಸ್ಟ್ ಇದೆ. ಆ ಸ್ಪೈಸಿನೆಸ್ಸು, ಆ ಸ್ಪೈಸಿನೆಸ್ ಜೊತೆಗೆ ಆ ಮೈಲ್ಡ್ನೆಸ್ ಅದೇ ಥರನೇ ಇದೆ. ಸೊ ಇದು ನಮ್ಮ ಕಡೆ ಓಪನ್ ಬುಣ್ಣ ಅಂತ ಹೇಳ್ತಾರೆ. ಸೊ ಇವರು ಮಾಡಿರುವಂಥ ಗೊಜ್ಜಿದೆಯಲ್ಲ, ಅದು ಅವಲಕ್ಕಿಗಾಗಿ ಕಲಿಸ್ತಾರಲ್ಲ, ಸೊ ಅದರಲ್ಲಿ ಈರುಳ್ಳಿ ಪ್ರಮಾಣ ತುಂಬ ಇದೆ. ತುಂಬ ಚೆನ್ನಾಗಿ ಗೊಜ್ಜು ನೀಟಾಗಿ ಕ್ಯಾರಮಲೈಸ್ ಆಗಿದೆ ಆನಿಯನ್ನು. ಸೊ ಅದೇ ಈ ಅವಲಕ್ಕಿ ಒಂದು ರಿಚ್ ಟೇಸ್ಟ್ ಕೊಡ್ತಾ ಇದೆ. ಸೊ ಅದ್ರ ಜೊತೆಗೆ ಅವರು ಬೆಳ್ಳುಳ್ಳಿ ಖಾರ ಆಗಿರ್ಬೋದು, ಆದ್ಮೇಲಿಂದ ಆ ಶೇಂಗಾ ಬೀಜ ಎಲ್ಲ ಕೊಟ್ಟಿದ್ದಾರೆ. ಆಹಾ, ತುಂಬಾ ತುಂಬ ಚೆನ್ನಾಗಿದೆ. ಸೊ ಇವ್ರ ಶಾಪಲ್ಲಿ ಇನ್ನೊಂದು ಫೇಮಸ್ ಆದಂಥ ಡಿಶ್ ಯಾವುದಪ್ಪ ಅಂತ ಹೇಳಿದ್ರೆ, ಸೊ ನೋಡ್ಬೋದು ಇಲ್ಲಿದೆ ಹೆಸರು vada ಅಂತ ಕರೀತಾರೆ. ಆ ಚಟ್ನಿ ನೋಡಿ, ಹಸಿಮೆಣಸಿನ್ಕಾಯಿ ಘಾಟು ಇವಾಗಲೇ ಹಿಂಗೆ ಹೊಡಿತಾ ಇದೆ. ಸೊ ಬನ್ನಿ ಟೇಸ್ಟ್ ನೋಡೋಣ. ಸ್ವಲ್ಪ ಖಾರ ತಿನ್ನೋರು ಈ ಚಟ್ನಿನ ಸ್ವಲ್ಪ ಹಚ್ಕೊಂತೀನಿ, ಖಾರ ತುಂಬ ಇಷ್ಟಪಟ್ಟು ತಿನ್ನೋರು ಜಬಾಯಿಸ್ಕೊಂತೀನಿ ನಂತರ. ಸಗದಾಗಿದೆ, ಒಳ್ಳೆ ಕಿಕ್ಕಿದೆ ಮಾತ್ರ. ಹ್ಞೂ ಅವಲಕ್ಕಿ ಜೊತೆಗೆ ತುಂಬಾ ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ಡೆಡ್ಲಿ ಕಾಂಬಿನೇಷನ್ ಚೆನ್ನಾಗಿದೆ vada. ಆ ಸ್ಮೂತ್ ಒಂದು ಕಡೆ, ಆ ಕ್ರಿಸ್ಪಿನೆಸ್ ಒಂದು ಕಡೆ, ಎರಡು ಕೂಡ ಕಂಬೈನ್ ಆಗಿ ಆ ಚಟ್ನಿ ಒಟ್ಟಿಗೆ ತುಂಬಾ ತುಂಬ ಚೆನ್ನಾಗಿದೆ. ಸರ್ ನಮಸ್ತೆ.
ನಮಸ್ತೆ,
ಸರ್ ಹೇಳಿ, ಹೇಗನ್ಸುತ್ತೆ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನನ್ನ ಹೆಸರು ಶ್ರೀನಿವಾಸ್ ಅಂತ, Harihara ದವನೇ, ಇದೇ ಏರಿಯಾದವನು. ನಾನಿಲ್ಲಿ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ಈ ಹೋಟ್ಲಿಗೆ ಬರ್ತಾ ಇದ್ದೀನಿ.
ಬರ್ತಾ ಇದ್ದೀರಾ. ಸೊ ಏನು ಇಷ್ಟ ಆಗುತ್ತೆ ಸರ್ ನಿಮಗೆ
ಇಲ್ಲಿ ಎಲ್ಲ ತಿಂಡಿನೂ ಚೆನ್ನಾಗಿ ಮಾಡ್ತಾರೆ. ಅದರಲ್ಲಿ ಹೆಸರು vada ಫೇಮಸ್ ಇದೆ.
ಹೆಸರು vada?
ಹೆಸರು vada ಚಟ್ನಿ ಭಾಳ ಫೇಮಸ್ ಇದೆ ಅವ್ರದ್ದು.
ಸೊ ಅದರಲ್ಲಿ ನಿಮಗೇನು ಇಷ್ಟ ಆಗುತ್ತೆ ಸರ್?
ನಾನು ಜಾಸ್ತಿ ಮಿರ್ಚಿ ಇಲ್ಲಿ ಬಿಟ್ಟರೆ ಹೆಸರು vada ಎರಡೇ ತಿನ್ನೋದು.
ಎರಡೇ ತಿನ್ನೋದು.
ಹಾಂ,
ಸೊ ಇಪ್ಪತ್ತ ಆರು ವರ್ಷದಿಂದ ಬರ್ತಾ ಇದ್ದೀರಾ ಅಂದ್ರಲ್ಲ, ಅಂದ್ರೆ ಅವಾಗ್ಲಿಂದನೂ ಅದೇ ರೀತಿಯಾಗಿ ಟೇಸ್ಟ್ ಇದೆಯಾ ಸರ್?
ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಆಯಿತು ಇವರ. ಹಾಂ, ಅದೇ ಟೇಸ್ಟ್ ಇದೆ. ಆಮೇಲೆ ಇವ್ರ ತಂದೆಯವರು ನಡ್ಸ್ಕೊಂಡು ಹೋಗ್ತಾಯಿದ್ರು. ಅದಕ್ಕಿಂತ ಮುಂಚೆ ಅವರ ಅವರ ಅಪ್ಪಾಜಿ ಇದ್ದರು, ಈಗ ಅವ್ರ ಮೊಮ್ಮಕ್ಕಳು ಇವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಹಾ
ಅದೇ ಥರ ರುಚಿ ಇದೆ.
ಸರ್ ನಮಸ್ತೆ. ಸರ್ ಹೇಳಿ, ಹೇಗನ್ಸುತ್ತೆ ನಿಮಗೆ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಹೋಟೆಲ್ಗೆ?
ಇಲ್ಲಿ ಒಂದು ಮೂರ್ನಾಲ್ಕು ವರ್ಷದಿಂದ ಬರ್ತಿದ್ದೆ ಸರ್. ಟೇಸ್ಟು, ಆಮೇಲೆ ಹೆಸರು ಹೆಸರು vada, ಆಲೂ ಬೋಂಡ, ಮಂಡಕ್ಕಿ, ಅವಲಕ್ಕಿ ಎಲ್ಲ ಚೆನ್ನಾಗಿರ್ತೈತಿ.
ಸೊ ಅದರಲ್ಲಿ ನಿಮಗೆ ಏನು ತುಂಬಾ ಇಷ್ಟ ಸರ್?
ನಮಗೆ ಮಂಡಕ್ಕಿ, ಹೆಸರು vada ಅಂದರೆ ತುಂಬ ಇಷ್ಟ. ಚೆನ್ನಾಗಿ ಮಾಡ್ತಾರೆ.
ನಿಮ್ಮ ಹೆಸರು?
ರಾಕೇಶ್.
ಸರ್ ಹೇಳಿ, ಹೇಗನ್ಸುತ್ತೆ ನಿಮಗೆ, ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಇಲ್ಲಿ ನಾವು ಸುಮಾರು ಹದಿನೈದು ವರ್ಷ ಆಯ್ತು ಬರ್ಲಿಕ್ಕತ್ತು.
ಹದಿನೈದು ವರ್ಷದಿಂದ ಬರ್ತಾ ಇದ್ದೀರಾ. ಸೊ ಹದಿನೈದು ವರ್ಷದಿಂದ ಏನು ತಿಂತಾ ಇದ್ದೀರಾ ಸರ್?
ಇಲ್ಲಿ ಹೆಸರು ವಡೆ, ಮಿರ್ಚಿ, ಆಲೂ ಬೋಂಡ ಸಿಗುತ್ತೆ, ಚೆನ್ನಾಗಿರುತ್ತೆ ಭಾಳ.
ಹಾ, ಸೊ ಅದರಲ್ಲಿ ನಿಮಗೇನು ಇಷ್ಟ ಸರ್?
ಹೆಸರು ವಡೆ
ಹೆಸರು ವಡೆ ತುಂಬಾ ಇಷ್ಟ. ಸೊ ಹದಿನೈದು ವರ್ಷದಿಂದ ಅದೇ ರೀತಿಯಾಗಿ ಟೇಸ್ಟ್ ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇದ್ದಾರಾ?
ಮೇಂಟೈನ್ ಮಾಡಿದ್ದಾರೆ ಮೇಂಟೈನ್.
ಸರ್ ನಮಸ್ತೆ.
ನಮಸ್ಕಾರ,
ಸರ್ ಹೇಳಿ, ನಿಮ್ಮ ಹೆಸರು?
ಶ್ರೀಕಾಂತ್ ಅಂತೇಳಿ
ಸರ್ ಹೇಗನ್ಸುತ್ತೆ ನಿಮಗೆ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸರ್. ಸುಮಾರು ಈಗ ಒಂದು ಇಪ್ಪತ್ತು ವರ್ಷದಿಂದ ಬರ್ತಾಯಿದ್ದೇನೆ ಇಲ್ಲಿ
ಸೊ ಇಪ್ಪತ್ತು ವರ್ಷದಿಂದ ಏನು ತಿಂತಾ ಇದ್ದೀರಾ ಸರ್ ಇಲ್ಲಿ?
ಸರ್. ಹೆಸರು vada ಫಸ್ಟ್ ಆಫ್ ಆಲ್ ಹೆಸರು vada ಇದು ಟಾಪ್ ಸರ್ ಇಲ್ಲಿ.
ಹಾ ಹಾ
ಆಮೇಲೆ ಅಂಬಾಡಿ, ಆಮೇಲೆ ಗಿರಿಮಿಟ್ಟು, ಮಂಡಕ್ಕಿ ಚೆನ್ನಾಗಿ
ಎರಡು ವರ್ಷದಿಂದನೂ ಅದೇ ರೀತಿಯಾಗಿ ಟೇಸ್ಟ್ ಮೇಂಟೈನ್ ಮಾಡ್ಕೊಂಡ್ ಬಂದಾರ?
ಸೇಮ್ ಸೇಮ್ ಮೇಂಟೈನ್ ಮಾಡ್ತಾಯಿದ್ದಾರೆ ಸರ್, ಚೆನ್ನಾಗಿ ಮಾಡ್ತಾಯಿದ್ದಾರೆ.
ಹಾ, ಸೊ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಿಮಗೆ?
ಹಾಂ ಸರ್, ಎಲ್ಲ ಸಾಯಂಕಾಲ ಆಗುತ್ತೆ ಇಲ್ಲಿ ಒಂದು ವಿಸಿಟ್ ಕೊಟ್ಟೇ ಹೋಗ್ತೀವಿ ಸರ್ ನಾವು.
ಓಕೆ ಸರ್, ನೀವು ಹೇಳ್ದ ಹಾಗೆ ಅವಲಕ್ಕಿ ತಗೊಂಡಿದ್ದೆ, ಆದ್ಮೇಲಿಂದ ಹೆಸರು vada ತಗೊಂಡಿದ್ದೆ.
ಎಲ್ಲನೂ ಟೇಸ್ಟ್ ನೋಡಿ ತುಂಬ ಚೆನ್ನಾಗಿತ್ತು. ಸೊ ನನಗೆ ನಿಮ್ಮ ಕಾರ್ಟಲ್ಲಿ ವಿಡಿಯೋ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ತುಂಬ ಧನ್ಯವಾದಗಳು ಸರ್.
ಸರ್, ನಿಮಗೂ ಧನ್ಯವಾದಗಳು ನಮ್ಮ ಅಂಗಡಿಯಲ್ಲಿ ಬಂದು ವಿಡಿಯೋ ಮಾಡಿದ್ದಕ್ಕೆ. ಯಾರಾದರೂ Harihara ಕ್ಕೆ ಬಂದರೆ ನಮ್ಮ ಅಂಗಡಿ ಬಂದು ವಿಸಿಟ್ ಮಾಡಿ.
ಅವಲಕ್ಕಿ, ಮಂಡಕ್ಕಿ, ಹೆಸರು vada, ಆಮೇಲೆ ಆಲೂ vada, ಅದ್ರ ಜೊತೆಗೆ ಮಿರ್ಚಿ, ಅದಾದ್ಮೇಲೆ ಒಂದು ಖಡಕ್ ಚಾ ಕುಡಿದ್ಬಿಟ್ರೆ ಸೂಪರ್ ಆಗಿರುತ್ತೆ ಟೇಸ್ಟ್. ನಮ್ಮ Harihara ದಲ್ಲಿ ಈ ಹೋಟೆಲ್ಲು ನಮ್ಮ ಜನಗಳಾಗಿರ್ಬೋದು, ಕ್ರೌಡ್ ತುಂಬಾ ಇಷ್ಟಪಟ್ಟು ತಿಂತಾರೆ ಇಲ್ಲಿ ಮಾಡುವಂಥ ಐಟಮ್ಗಳೆಲ್ಲ. ಸೊ ನೀವು ಈ ಕಡೆ ಬಂದಾಗ ನೀವು ಒಂದ್ಸತಿ ಟ್ರೈ ಮಾಡಲೇಬೇಕು. ನಾನು ಆ್ಯಂಡ್ ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye, see ya. So ಈಗ Harihara ದಲ್ಲಿ ಮಳೆ ಬರ್ತಾ ಇದೆ. ಸೊ ಮಳೆಗೂ ಇವ್ರು ಮಾಡುವಂಥ ಬೋಂಡಕ್ಕೂ ತಿನ್ನೋದಕ್ಕೆ ಒಳ್ಳೆ ಕಾಂಬಿನೇಷನು.